ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ವಾರದಂದು ಜನಿಸಿದ ವ್ಯಕ್ತಿಗಳು ತುಂಬಾ ಅದೃಷ್ಟಶಾಲಿಗಳಾಗಿರ್ತಾರೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಚಾನೆಲ್ ಮೆಂಬರ್ ಆಗಿ ಮತ್ತು ಮೆಂಬರ್ಗಳಿಗಿರುವಂತಹ ಸ್ಪೆಷಲ್ ವಿಡಿಯೋ ಹಾಗೆಯೇ ಲೈವ್ ವಿಡಿಯೋ ನೋಡೋದಕ್ಕೆ ಮರಿಬೇಡಿ. ಸೋಮವಾರ ಜನಿಸಿದ ಜನರು ತುಂಬಾನೇ ಬುದ್ಧಿವಂತರಾಗಿರ್ತಾರೆ. ಜೊತೆಗೆ ಇವರು ಶಾಂತ ಸ್ವಭಾವದವರು ಕೂಡ ಹೌದು. ಅಷ್ಟೇ ಅಲ್ಲ, ಈ ಜನರ ಮಾತು ಕೇಳೋದಕ್ಕೆ ತುಂಬಾನೇ ಚಂದ. ಯಾಕಂದ್ರೆ ಅಷ್ಟೊಂದು ಸ್ಮೂತ್ ಆಗಿ ಮಧುರವಾಗಿ ಮಾತಾಡ್ತಾರೆ. ಇವರು ಮಾತನಾಡೋದನ್ನ ಕೇಳ್ತಾ ಇದ್ರೆ ಕೇಳ್ತಾನೇ ಇರ್ಬೇಕು ಅಂತ ಅನ್ಸುತ್ತೆ. ಈ ಜನರು ಸ್ಥಿರ ಸ್ವಭಾವದವರು. ಇವರ ಜೀವನದಲ್ಲಿ ಸಂತೋಷ ಬರಲಿ ಅಥವಾ ದುಃಖವೇ ಬರಲಿ, ಎಲ್ಲಾ ಸಂದರ್ಭಗಳಲ್ಲಿ ಒಂದೇ ರೀತಿಯಾಗಿರ್ತಾರೆ. ಅಷ್ಟೇ ಯಾಕೆ, ಸೋಮವಾರ ಹುಟ್ಟಿದ ಜನರು ಹಣದ ದೃಷ್ಟಿಯಿಂದಲೂ ಅದೃಷ್ಟವಂತರು. ಯಾಕಂದ್ರೆ ಇವರಿಗೆ ಹಣದ ಸಮಸ್ಯೆ ಬರೋದು ತುಂಬಾನೇ ಕಡಿಮೆ. ಇದೆಲ್ಲದರ ಜೊತೆ ಜೊತೆಗೆ ಈ ಜನರು ಸರ್ಕಾರ ಹಾಗೂ ಸಮಾಜದಿಂದ ಗೌರವವನ್ನು ಸಹ ಪಡೀತಾರೆ. ಅಂತಹ ಗೌರವಾನ್ವಿತ ವ್ಯಕ್ತಿ ಇವರು. ಮಂಗಳವಾರ ಜನಿಸಿದ ಜನರ ಅಧಿಪತಿ ಮಂಗಳ. ಈ ಜನರು ಮಂಗಳನಿಂದ ಆಳಲ್ಪಡ್ತಾರೆ. ಹಾಗಾಗಿಯೇ ಈ ಜನರು ಸ್ವಭಾವತಃ ತುಂಬಾನೇ ಸ್ಟ್ರಾಂಗ್ ಆಗಿರ್ತಾರೆ. ಜೊತೆಗೆ ತುಂಬಾ ಧೈರ್ಯಶಾಲಿಗಳೂ ಆಗಿರ್ತಾರೆ. ಅಷ್ಟೇ ಅಲ್ಲ, ಅಂತಹ ಜನರು ಯುದ್ಧಪ್ರಿಯರಾಗಿರ್ತಾರೆ. ಯಾರ ಜೊತೆಗೂ ಯುದ್ಧಕ್ಕೆ ನಿಲ್ಲೋದಕ್ಕೆ ರೆಡಿ ಇರುತ್ತಾರೆ. ಮಂಗಳವಾರ ಹುಟ್ಟಿದ ಜನರು ತಮ್ಮ ಮಾತುಗಳಿಗೆ ಅಂಟಿಕೊಂಡಿರ್ತಾರೆ. ತಾವು ಹೇಳಿದ್ದನ್ನ ಮಾಡಿಯೇ ತೀರಿಸ್ತಾರೆ. ಇವರು ಎಷ್ಟೇ ಹಿಂಸಾಚಾರ ಮಾಡಿದ್ರೂ ತಮ್ಮ ಫ್ಯಾಮಿಲಿ ವಿಷಯಕ್ಕೆ ಬಂದ್ರೆ ಕೂಲ್ ಆಗ್ಬಿಡ್ತಾರೆ. ತಮ್ಮ ಕುಟುಂಬವನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ, ಅವರು ಸುಖವಾಗಿರೋದಕ್ಕೆ ಏನ್ ಬೇಕಾದ್ರೂ ಮಾಡ್ತಾರೆ ಇವರು. ಬುಧವಾರ ಜನಿಸಿದ ಜನರು ಉತ್ತಮ ಮಾತುಗಾರರಾಗಿರ್ತಾರೆ. ಇವರ ಮಾತು ಕೇಳೋದಕ್ಕೆ ಹಿತವಾಗಿರುತ್ತೆ. ಅಷ್ಟೇ ಅಲ್ಲ, ಈ ಜನರಿಗೆ ಓದೋದ್ರಲ್ಲಿ ತುಂಬಾನೇ ಆಸಕ್ತಿ ಇರುತ್ತೆ. ಉತ್ತಮ ಜ್ಞಾನವನ್ನು ಕೂಡ ಹೊಂದಿರ್ತಾರೆ ಈ ಜನ. ಅಷ್ಟೇ ಅಲ್ಲ, ಬುಧವಾರ ಹುಟ್ಟಿದ ಜನರಿಗೆ ಬರವಣಿಗೆಯಲ್ಲೂ ಕೂಡ ತುಂಬಾನೇ ಆಸಕ್ತಿ ಇರುತ್ತೆ. ಹಾಗಾಗಿ ಅದನ್ನೇ ತಮ್ಮ ಜೀವನೋಪಾಯವನ್ನಾಗಿ ಮಾಡ್ಕೊಳ್ತಾರೆ. ತಮ್ಮ ಬಗ್ಗೆಯೇ ತಾವು ಚೆನ್ನಾಗಿ ತಿಳ್ಕೊಂಡಿರೋ ವ್ಯಕ್ತಿ ಇವರು. ಇವರಿಗೆ ಹಣದ ಸಮಸ್ಯೆ ಹೆಚ್ಚಾಗಿ ಇರೋದೇ ಇಲ್ಲ. ಇವರ ಕೈಯಲ್ಲಿ ಬೇಕಾದಷ್ಟು ಹಣ ಇರುತ್ತೆ. ಗುರುವಾರ ಜನಿಸಿದ ಜನರು ಸ್ಥಿರ ಬುದ್ಧಿ ಹೊಂದಿರ್ತಾರೆ. ಕ್ಷುಲ್ಲಕ ವಿಚಾರ ಕಾರ್ಯ ಅಂದ್ರೆ ಇವರಿಗೆ ಇಷ್ಟಾನೇ ಆಗೋದಿಲ್ಲ.
ಕೆಲವೊಮ್ಮೆ ಇನ್ನೊಬ್ಬ ವ್ಯಕ್ತಿ ಆಡುವಂಥ ಮಾತುಗಳು ಇವರಿಗೆ ಹಿಡಿಸದೆ ಹೋಗಿ ಅಶಾಂತಿಯನ್ನು ಸಹ ತರಬಹುದು. ಅಷ್ಟೇ ಅಲ್ಲ, ಈ ವ್ಯಕ್ತಿಗಳ ಬಳಿ ಯಾರಾದ್ರೂ ಸಲಹೆ ಕೇಳ್ಕೊಂಡು ಬಂದ್ರೆ ಅವರಿಗೆ ಒಳ್ಳೆಯದನ್ನೇ ಬಯಸಿ ಒಳ್ಳೆಯದನ್ನೇ ಮಾಡುವಂತಹ ಜನ ಇವರು. ಯಾವಾಗ್ಲೂ ಗಂಭೀರ ಮುಖ ಇಟ್ಕೊಂಡಿರೋ ಈ ವ್ಯಕ್ತಿಗಳ ಹೃದಯ ಶುದ್ಧವಾಗಿರುತ್ತೆ. ಯಾವಾಗ್ಲೂ ಎಲ್ಲರಿಗೂ ಸಹಾಯ ಮಾಡುವ ಈ ಜನರು ಜೀವನದಲ್ಲಿ ಮಹಾನ್ ಸಾಧನೆ ಮಾಡ್ತಾರೆ. ಆದ್ರೆ ಇವರಿಗೆ ಅತಿಯಾದ ಆಸೆ ಇರೋದಿಲ್ಲ. ಜೊತೆಗೆ ಈ ಜನ ಭೋಜನ ಪ್ರಿಯರಾಗಿರ್ತಾರೆ. ಇದಲ್ಲದೆ ದೊಡ್ಡ ಬಂಡವಾಳ ಹಾಕೊಂಡು ಉದ್ಯೋಗ ಮಾಡುವಂತಹ ಜನ ಕೂಡ ಇವರಾಗಿರ್ತಾರೆ. ಶುಕ್ರವಾರ ಜನಿಸಿದ ಜನರು ಶುಕ್ರನಿಂದ ಆಳಲ್ಪಡುವ ಜನರು. ಇವರು ಕಲಾಕಾರರು ಹೌದು, ಸ್ಥಿರಚಿತ್ತರು ಕೂಡ ಹೌದು. ಈ ಜನರು ತುಂಬಾನೇ ಸುಂದರವಾಗಿರ್ತಾರೆ. ಜೊತೆಗೆ ಪ್ರತಿಭಾವಂತರು ಕೂಡ ಆಗಿರ್ತಾರೆ. ತಾರ್ಕಿಕತೆಯಲ್ಲೂ ಕೂಡ ಪ್ರವೀಣರು. ನೀತಿಶಾಸ್ತ್ರದಲ್ಲಿ ಸದಾ ಮುಂದಿರ್ತಾರೆ ಈ ಜನ. ಇವರು ತುಂಬಾನೇ ಬುದ್ಧಿವಂತ ಜನರು. ಜೊತೆಗೆ ಹಣದ ಕಡೆಗೆ ಬೇಗನೆ ಆಕರ್ಷಿತರಾಗ್ತಾರೆ. ಈ ಜನರು ಎಷ್ಟು ಸಹೃದಯಿಗಳು ಅಂತಂದ್ರೆ ಅದು ಸಣ್ಣ ಪ್ರಾಣಿಯೇ ಆಗಿರ್ಲಿ, ಮನುಷ್ಯನೇ ಆಗಿರ್ಲಿ, ಎಲ್ಲರನ್ನೂ ತುಂಬಾ ಪ್ರೀತಿಸ್ತಾರೆ. ಎಲ್ಲರ ಮನಸ್ಸನ್ನು ಕೂಡ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತಹ ಜನ ಇವರು. ತುಂಬಾನೇ ಪರಿಶ್ರಮದಿಂದ ಕೆಲಸ ಮಾಡ್ತಾರೆ. ಇವರಿಗೆ ಸಿಟ್ಟು ಬರುತ್ತೆ, ಆದ್ರೆ ಒಂದೆರಡು ನಿಮಿಷ ಅಷ್ಟೇ. ಇವರಿಗೆ ಯಾರೇ ಎಷ್ಟೇ ಕೆಟ್ಟದ್ದನ್ನ ಮಾಡಿದ್ರೂ ಅವರ ತಪ್ಪನ್ನ ಮನ್ನಿಸಿ ಮನಸಾರೆ ಕ್ಷಮಿಸಿ ಬಿಡುವಂತಹ ವ್ಯಕ್ತಿತ್ವ ಇವರದ್ದು. ಶುಕ್ರವಾರ ಜನಿಸಿದ ಜನರು ತಮ್ಮ ಕಷ್ಟವನ್ನ ಬೇರೆಯವರೊಂದಿಗೆ ಹಂಚಿಕೊಳ್ಳುವುದು ಕಡಿಮೆ. ಹೊಟ್ಟೆ ತುಂಬ ಊಟ, ಗಡದ್ದಾಗಿ ನಿದ್ದೆ ಮಾಡಿದ್ರೆ ಅದೇ ಇವರಿಗೆ ನೆಮ್ಮದಿ ನೀಡೋ ವಿಷಯ. ಶನಿವಾರ ಜನಿಸಿದ ಜನರು ಶನಿ ಗ್ರಹದಿಂದ ಪ್ರಭಾವಿತರಾಗ್ತಾರೆ. ಆದ್ದರಿಂದ ಅವರು ತಮ್ಮದೇ ಆದ ರೀತಿಯಲ್ಲಿ ತಮ್ಮ ಜೀವನವನ್ನ ನಡೆಸೋದಕ್ಕೆ ಇಷ್ಟಪಡ್ತಾರೆ. ಶನಿವಾರ ಜನಿಸಿದವರು ಸ್ವಭಾವತಃ ಸ್ವಲ್ಪ ಕಟ್ಟುನಿಟ್ಟಾಗಿರ್ತಾರೆ. ಹಾಗಾಗಿ ಈ ದಿನ ಜನಿಸಿದ ಜನರು ತಮ್ಮ ದುಃಖಗಳನ್ನ ಸುಲಭವಾಗಿ ಸಹಿಸಿಕೊಳ್ತಾರೆ. ಅಷ್ಟೇ ಅಲ್ಲ, ಅವರು ನ್ಯಾಯಯುತವಾಗಿರ್ತಾರೆ. ಜೊತೆಗೆ ಗಂಭೀರ ಸ್ವಭಾವದವರು ಕೂಡ ಹೌದು. ಯಾವಾಗ್ಲೂ ಒಂದಲ್ಲ ಒಂದು ಕೆಲಸ ಮಾಡೋದಕ್ಕೆ ಇಷ್ಟಪಡುವಂತಹ ಜನರಿವರು. ಇನ್ನು ಕೊನೆಯದಾಗಿ ಭಾನುವಾರ ಜನಿಸಿದ ಜನರ ಬಗ್ಗೆ ತಿಳ್ಕೊಳ್ಳೋಣ. ಭಾನುವಾರ ಜನಿಸಿದವರು ಸೂರ್ಯ ಹಾಗೂ ಸಿಂಹಗ್ರಹದಿಂದ ಪ್ರಭಾವಿತರಾಗುವ ಜನರು. ಈ ದಿನದಂದು ಜನಿಸಿದವರು ತುಂಬಾನೇ ಬ್ರೈಟ್ ಆಗಿರ್ತಾರೆ. ಇವರಿಗೆ ಕೋಪ ಸ್ವಲ್ಪ ಜಾಸ್ತಿ ಅಂತಾನೆ ಹೇಳ್ಬೋದು. ಆದ್ರೆ ಬುದ್ಧಿವಂತ ಹಾಗೂ ಸದ್ಗುಣಶೀಲ ಜನರಿವರು. ಅಷ್ಟೇ ಅಲ್ಲ, ಈ ಜನರು ಧೈರ್ಯಶಾಲಿಗಳು, ನಿರ್ಭೀತರು, ಜೊತೆಗೆ ಯಾವಾಗ್ಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡುವಂತವ್ರು. ಅಷ್ಟೇ ಅಲ್ಲ, ಇವರು ಟ್ರಾವೆಲ್ ಪ್ರಿಯರು. ತಮ್ಮ ಹೆಚ್ಚಿನ ಸಮಯವನ್ನ ಟ್ರಾವೆಲ್ ಮಾಡೋದ್ರಲ್ಲೇ ಕಳೆಯೋದಕ್ಕೆ ಇಷ್ಟಪಡ್ತಾರೆ.